ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಇರಸವಾಡಿ ಹಾಗೂ ಗೂಳಿಪುರ ಗ್ರಾಮ ಪಂಚಾಯಿತಿಗಳಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಶಾಸಕರು ಉದ್ಘಾಟಿಸಿ ನಂತರ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸಿ ಪರಿಹಾರ ಕಂಡುಕೊಳ್ಳುವುದಕ್ಕಾಗಿ ನಿಮ್ಮ ಗ್ರಾಮಗಳಿಗೆ ಬಂದಿದ್ದೇವೆ. ಸ್ಥಳದಲ್ಲಿ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಇಲ್ಲಿ ಆಗಮಿಸುವ ಅಧಿಕಾರಿಗಳ ಸಮ್ಮುಖದಲ್ಲಿ ಪರಿಹರಿಸುವಂತಹ ಸಮಸ್ಯೆಗಳು ಮನವಿಗಳಿದ್ದರೆ ತಾವು ಕೊಡಬಹುದು. ಇದಕ್ಕೆ ಸ್ಥಳದಲ್ಲಿಯೇ ಪರಿಹರಿಸಿ ಕೊಡುವಂತಹ ಸಮಸ್ಯೆಗಳಿದ್ದರೆ ತಕ್ಷಣ ಕ್ರಮ ವಹಿಸುತ್ತೇವೆ ಎಂದರು.
ಹಾಗಾಗಿ ಬಡ ಜನರಿಗೆ ಸ್ವಲ್ಪ ಮೋಸ ಆಗಬಾರ್ದು. ಆಮೇಲೆ ನಮ್ಮೂರಿಗೆ ಸರಿಯಾದ ರಸ್ತೆ ಇಲ್ಲ ಸರ್. ನಮ್ಮೂರಿಂದ ವಯ ಹೊಮ್ಮ ಅಂಬಡೆ ಅಥವಾ ಕುಳಿಪತ್ ಮಾರ್ಗ ಬಸ್ ವ್ಯವಸ್ಥೆ ಮಾಡಿಕೊಡ್ಬೇಕು. ತುಂಬ ತುಂಬ ಕಿರಿಕಿರಿ ಸರ್. ನಾನು ಹದಿನೈದು ವರ್ಷ ಹಿಂದೆಲ್ಲೇ ಪ್ರಯತ್ನ ಪಟ್ಟೆ, ಊರವರು ಅಪೋಸ್ ಮಾಡಿಬಿಟ್ರು. ಈಗ ಮಾಡ್ಕೊಡಿ ಮಾಡ್ಕೊಡಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾವು ಅದನ್ನ ಸರ್ವೆ ಮಾಡಿಸಿ ಮಾಡ್ತಾ ಇಲ್ಲ. ರವಿಶಂಕರ್ ಮೂರ್ತಿ ಎಲ್ಲಿದ್ದಾರೆ? ನೂರತ್ತು ಬೈ ಐವತ್ತೆರಡು ನಿವೇಶನವನ್ನ ಅಲ್ಲಿ ಸಮುದಾಯವನ್ನು ಕಟ್ಟೋದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಹಾಗಾಗಿ ಸಮುದಾಯವೊಂದಕ್ಕೆ ಹತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನೊಂದಾಗ ಅದೇ ಅದು ಸಮಾಜಕ್ಕೆ ನಾವು ದಾನ ಮಾಡ್ತಾ ಇದ್ದೀವಿ. ಆ ದಾನಕ್ಕೆ ಸಮುದಾಯ ಕಟ್ಟಬೇಕು ಅಂತ ನನ್ನ ಆಸೆ ಅಷ್ಟೇ ಸರ್. ನಂದೇನಿಲ್ಲ. ಇನ್ವೆಸ್ಟಿಗೇಟ್ ಮಾಡಿ ಇದ್ರ ಬಗ್ಗೆ ಸ್ವಲ್ಪ ನ್ಯಾಯ ಕೊಡಿಸ್ಬೇಕು. ಎರಡ್ ಸಾವಿರದ ಹತ್ತೊಂಬತ್ತು.
ಈ ಗೂಳಿಪುರದಲ್ಲಿ ವೀರಶೈವ ಸಮಾಜದವ್ರಿಗೆ ಜಾಗವನ್ನ ದಾನ ಮಾಡ್ತಾ ಇದ್ದಾರೆ. ಅಂದ್ರೆ ಸಮುದಾಯ ಭವನ ಕಟ್ಕೊಡಿ ಅಂತ ಹೇಳಿ. ಗೌಡ್ರೆ, ತಹಸೀಲ್ದಾರ್ ಮತ್ತು ಮುಜರಾಯಿ ಅಧಿಕಾರಿಗಳು ಬೆಳಗಿನಬೆಟ್ಟ ದೇವಸ್ಥಾನ ಧರ್ಮದರ್ಶಿಗಳಿಗೆ ಇವರು ಪರಿಶಿಷ್ಟ ಜಾತಿಯವರಿಗೆ ಅಲ್ಲಿ ಅರವಟ್ಟಿಗೆಯನ್ನ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೊಟ್ಟಿದ್ರು. ಅದಿನ್ನೂ ಕೂಡ ಆಗಿಲ್ಲ, ಮಾಡಿಸ್ಕೊಡಿ ಅಂತ ಬಯಲು ಮಾಡ್ಕೊ. ಶೆಟ್ರು ಕೋಟಂಬಳ್ಳಿ ಗ್ರಾಮಕ್ಕೆ ಬಸ್ ಇಲ್ಲ ಕರಂಕಟ್ಟೆಯಿಂದ. ಓಕೆ, ಆಯ್ತು, ಲೆಟರ್ ಹಾಕೋಣ.
ನಮಸ್ಕಾರ ಸರ್. ಕೋಟಂಬಳ್ಳಿಯಿಂದ ನಮ್ಮ ಗ- ನಗರದಿಂದ ನಮ್ಮ ಗ್ರಾಮರಿಗೆ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಹೆಣ್ಮಕ್ಳಿಗಂತೂ ಬಸ್ಸಿನ ಸೌಕರ್ಯ ಇಲ್ಲದೆ ಇರೋದ್ರಿಂದ ಅವರು ಕಾಲೇಜ್ ವಿದ್ಯಾಭ್ಯಾಸನೇ ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಮ್ಮ ಗ್ರಾಮಕ್ಕೆ ಬಸ್ ಸೌಲಭ್ಯ ಕಲ್ಪಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದೀವಿ ಸರ್. ಹಂಗೆ ಒಮ್ಮದಿಂದ ಆ, ಕೋಟಂಬಳ್ಳಿಗೆ ಬರೋ ರಸ್ತೆ ಆಗಿದೆ. ಮಳೆ ಬಿದ್ರಂತೂ ಸೈಕಲ್ಲು ಬರೋಕ್ಕಾಗಲ್ಲ. ಹಂಗಾಗಿ ಆ ರಸ್ತೆ ಆ, ಅಭಿವೃದ್ಧಿ ಪಡಿಸ್ಕೊಡ್ಬೇಕು. ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಎಂ ಗುರುಸ್ವಾಮಿ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೊತೆಗೆ ಕು- ಕುರುಬ ಸಮುದಾಯ ಭವನ ಅರ್ಧಂಬರ್ಧ ಆಗಿ ನಿಂತಿದೆ, ಅದಕ್ಕೆ ಅನುದಾನ ಬಿಡಿಸಿ ಅದನ್ನ ಸರ್. ಇನ್ನೇನು ಉದ್ಘಾಟನೆ ಆಗ ಬರೋಂಥ ಸ್ಟೇಜ್ ಇದೆ ಸರ್. ತಾವು ಅದಕ್ಕೆ ಬೇಗ ಅವ್ರಿಗೆ ಸಂಬಂಧಪಟ್ಟವ್ರಿಗೆ ತಿಳಿಸಿ ಅದಕ್ಕೆ ಪೈಪ್ ಲೈನ್ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸುಮಾರು ಇಪ್ಪತ್ತೇಳು ಕೆರೆಗಳಿಗೆ ಅದು ಅನುಕೂಲ ಆಗುತ್ತೆ.
ಎಲ್ಲರಿಗೂ ನಮಸ್ತೆ. ಅಂದರೆ ಈ ಚರಂಡಿ ಸಮಸ್ಯೆ, ಅದರಲ್ಲಂತೂ ನಮ್ಮ ಶೆಡ್ಯೂಲ್ ಕಾಸ್ಟ್ ಬೀದಿನಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ನೀರು ಬಿಟ್ಟರೆ ಆ ನೀರು ಮುಂದ್ಗಡೆ ಹೋಗಲ್ಲ, ಹಿಂದಕ್ಕೂ ಬರಲ್ಲ. ಮಳೆಗಾಲದಲ್ಲಂತೂ ಅವ್ರ ಕಣ್ಣಿನ ಗೋಳ ನೋಡೋಕ್ಕೂ ಆಗಲ್ಲ. ನಾನು ಇಪ್ಪತ್ತಾರು ಸರ್ತಿ ನಾನು ಪಂಚಾಯತಿಯವ್ರನ್ನ ಕರೆಸಿ ಇದು ಮಾಡಿದ್ದೀನಿ. ಹಾಗೂ ಟಿ ವಿ ನೈನ್ ಅವ್ರು ಕರೆಸ್ಬೇಕು ಅಂತ ಪ್ರಯತ್ನ ಪಟ್ಟು ಈ ವರ್ಷ ಸದ್ಯಕ್ಕೆ ಮಳೆ ಆಗಿಲ್ಲ. ಒಂದು ಮನೆ ನನ್ನ ಪಕ್ಕದ ಮನೆಯೊಳಗೆ ನೀರು ಸುರಿದು ಸುರಿದು ನಾಲ್ಕು ಸುರ್ಕೊಟ್ಟಿದ್ದೀನಿ ನಾನು. ಒಬ್ಬ ನಾನೊಬ್ಬ ದೊಡ್ಡ ಅಧಿಕಾರಿಯಾಗಿದ್ದಂಥವನು, ನಾನು ನೀರು ಸುರ್ಕೊಟ್ಟಿದ್ದೀನಿ ಅವ್ರ ಮನೆಯಿಂದ. ಇಂಥ ಪರಿಸ್ಥಿತಿ ಇದೆ. ನಮ್ಮ ತೊಂಬತ್ನಾಲ್ಕನೇ ಇಸ್ವಿಲಿ ಸಾಹೇಬ್ರಿಗೋಸ್ಕರ ನಾನು ಭಾಳಷ್ಟು ಕಷ್ಟಪಟ್ಟಿದ್ದೆ. ಆ ಮಧ್ಯೆ ನಾನು ಇರಲಿಲ್ಲ. ಈಗ ನಾನು ಬಂದಿದ್ದೀನಿ ಊರಿಗೆ. ಸಾಹೇಬರು ಇದನ್ನು ಪರಿಗಣಿಸಿ ಈ ಒಂದು ಸಮಸ್ಯೆ ಮತ್ತು ಅಂಬೇಡ್ಕರ್ ಭವನ, ಎಲ್ಲ ಊರಲ್ಲೂ ಅಂಬೇಡ್ಕರ್ ಭವನ ನಮ್ಮೂರು ಯಾಕಂದರೆ ಅಶಿಕ್ಷತೆ, ನಮ್ಮಲ್ಲಿ ಶಿಕ್ಷಕರ ಕಡಿಮೆ, ಶಿಕ್ಷಣ ಮಟ್ಟ ಇಲ್ಲ. ನಮ್ಮ ಊರನ್ನ ಯಾವ ರೀತಿ ವೃದ್ಧಿ ಮಾಡಬೇಕು, ಯಾವ ಅಧಿಕಾರಿಗಳ ಹತ್ರ ಹೋಗ್ಬೇಕು, ವಿಧಾನಸೌಧದ ಮೆಟ್ಲು ಹೇಗೆ ಹತ್ಬೇಕು ಅಂತ ಗೊತ್ತಿಲ್ಲ. ಆದ್ದರಿಂದ ಈಗಂತೂ ಸ್ವಲ್ಪ ಡೆವಲಪ್ ಆಗ್ತಾಯಿದೆ. ಇನ್ನು ನಮ್ಮ ಊರನ್ನ ದಲಿತರು ಭಾಳ ಹಿಂದುಳಿದವರು. ನಮ್ಮೂರಿಗೆ ಎಲ್ಲರೂ ಸಾರ್ವಜನಿಕವಾಗಿ ರಸ್ತೆಗಳು ಹದಗೆಟ್ಟೋಗಿವೆ, ರಸ್ತೆ ಸರಿ ಮಾಡಿಸ್ಕೊಡ್ಬೇಕು. ಮತ್ತು ನಮ್ಮ ಮಾರಿಗುಡಿಯಿಂದ ಅಂಬ್ಲೆಗೆ ಹೋಗೋಂಥ ರೋಡ್ನ ನವಾರ್ಡ್ನಾಗ ಸೇರಿಸ್ಬೇಕು ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮತ್ತು ಪ್ರಾಸ್ತಾವಿಕವಾಗಿ ಹೋಗಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರು ಒಂದು ಕರೆಯನ್ನು ಕೊಟ್ಟು, ಅವರು ಕೂಡ ಮುಖ್ಯಮಂತ್ರಿಗಳ ಗೃಹ ಕಚೇರಿನಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡೋ ಮುಖಾಂತರ ನಮ್ಮೆಲ್ಲರೂ ಕೂಡ ಉತ್ತೇಜನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ತಪ್ಪಾಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮ ಜಿಲ್ಲೆಯ ಮಂತ್ರಿಗಳಾದಂಥ ಮಾನ್ಯ ಶ್ರೀ ವೆಂಕಟೇಶ್ ಅವರು ಅವರು ಕೂಡ ಜಿಲ್ಲಾ ಮಟ್ಟದ ಒಂದು ಜನಸಂಪರ್ಕ ಸಭೆಯನ್ನು ಜಿಲ್ಲಾ ಆಡಳಿತ ಭವನದಲ್ಲಿ ಮಾಡಿದರು.
ಹಾಗೆ ಕೃಷ್ಣ ಬೈರೇಗೌಡರವರು ಕೂಡ, ಕಂದಾಯ ಮಂತ್ರಿಗಳು ಕೂಡ ಬಂದು ಒಂದು ಇಲಾಖೆಯ ರಿವ್ಯೂವನ್ನು ಕೂಡ ಮಾಡೋ ಮುಖಾಂತರ ಅನೇಕ ಸಮಸ್ಯೆಗಳನ್ನ ಅವತ್ತು ಆಲಿಸಿ ಅವತ್ತು ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ. ಪುತ್ತೂರು ಇರ್ಸವಾಡಿ ಯಜಮಾನರುಗಳು ಅನೇಕ ವರ್ಷಗಳಿಂದ ನಾನು ಹಿಂದೆ ಶಾಸಕ ಅವಾಗಿಂದಲೂ ಕೂಡ ಈ ಒಂದು ದೇವರಮ್ಮನಹಳ್ಳಿ, ತಿಮ್ಮೇಗೌಡನಪಾಳ್ಯ ಈ ಭಾಗದಲ್ಲಿ ಏನು ಸಾಗುವಳಿ ಪತ್ರವನ್ನು ತಂದೆ ಶ್ರೀಮಾನ್ ಬಿ ರಾಚಯ್ಯನವರು ಅವತ್ತು ನೀಡಿದ್ರು. ಆ ಸಾಗುವಳಿದಾರರಿಗೆ ಇನ್ನೂ ಕೂಡ ಹದ್ದುಬಸ್ತು ಸರಿಯಾದ ರೀತಿಯಲ್ಲಿ ಅವರು ಫಿಕ್ಸ್ ಆಗಿಲ್ಲ. ಏಯ್ ಯಾರಪ್ಪ ಅದು? ನಾನು ಕೇಳ್ತೀನಿ ಆಮೇಲೆ. ಅವೆಲ್ಲ ಕೇಳೋಕ್ಕೆ ಬಂದಿರೋ ಸಾಗುವಳಿದಾರರಿಗೆ, ಅವ್ರು ಸಾಗುವಳಿ ಕೊಟ್ಟಂಥವ್ರಿಗೆ ಅವರಿಗೆ ಹದ್ದುಬಸ್ತನ್ನು ಫಿಕ್ಸ್ ಮಾಡಿಕೊಟ್ರೆ ಈ ಸಮಸ್ಯೆ ಉಲ್ಬಣ ಆಗ್ತಿರ್ಲಿಲ್ಲ. ಕಾಡು ಬೆಳೆದು ಕಾಡೆಲ್ಲ ನಮ್ಮದೇ, ನಾಡ್ ನಾಡಲ್ಲೂ ಕೂಡ ಕಾಡು ಬೆಳೆದು ಕಾಡೆಲ್ಲ ನಮ್ಮದೇ ಅಂತೇಳಿ ಅರಣ್ಯ ಇಲಾಖೆಯವರು ಅಂದು, ಇವತ್ತಿನ ಅಧಿಕಾರಿಗಳು ಅಂದು, ಅಂದಿನ ಅಧಿಕಾರಿಗಳು ಟ್ರೆಂಚ್ ಹೊಡೆಯೋ ಮುಖಾಂತರ ಸಾಗುವಳಿದಾರ ಜಮೀನು ಒಳಗಿದ್ರು ಕೂಡ ಅದನ್ನು ಸರ್ವೆ, ಜಾಯಿಂಟ್ ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡದೆ ಅದನ್ನು ಕಾಡು ಅಂತೇಳಿ ಭಾವಿಸಿ ಅವರು ಕೂಡ ಟ್ರೆಂಚ್ ಹೊಡೆದ್ಬಿಟ್ಟಿಂದ ಸಾಗುವಳಿದಾರ ನಮ್ಮದು ಅಂತ ಹೇಳೋಕೆ ಹೋದಾಗ ಹೇಳೋಕೆ ಹೋದಾಗ ಅವರಿಗೆ ಪೊಲೀಸ್ ಸ್ಟೇಷನ್ನಲ್ಲಿ ರಾಮಸಮುದ್ರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು, ನಾನು ಹೇಳ್ತಾರೆ ಇಪ್ಪತ್ತು ವರ್ಷದ ಮಾತು, ನಾನು ಒಂದು ಮತದಲ್ಲಿ ನಾನು ಗೆಲುವನ್ನು ಸಾಧಿಸಲಿಲ್ಲ. ಆ ಸಂದರ್ಭ ಅದು ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದರು. ಅವಾಗ ನಾನೇ ಸ್ಟೇಷನ್ನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತನಾಡಿ ಅವರು ನಿಜವಾದ ಸಾಗುವಳಿದಾರರು, ಎನ್ಕ್ರೋಚ್ ಮಾಡೋದು ಅವರಲ್ಲ, ಅರಣ್ಯ ಇಲಾಖೆಯವರು ಕಂದಾಯ ಭೂಮಿ ಪ ಎನ್ಕ್ರೋಚ್ ಮಾಡಿಬಿಟ್ಟಿದ್ದಾರೆ, ಅವ್ರನ್ನ ಬಿಟ್ಕೊಡ್ಬೇಕು ಅಂತ ಹೇಳಿ ಬಿಡುಗಡೆ ಮಾಡಿಸ್ಕೊಟ್ಟು ಮನೋಜ್ ಕುಮಾರ್ ಮೀನಾ ಅಂತೇಳಿ ಡಿ ಸಿ ಇದ್ರು ಅವತ್ತು. ಅವರಲ್ಲಿ ನಾನು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಭೇಟಿ ಮಾಡಿ ಮಾತನಾಡಿ ಅವರನ್ನು ಮತ್ತು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳನ್ನ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ನವ್ರನ್ನ ಜೊತೆಗೂಡಿ ಅವ್ರ ಜೊತೆ ನಾನು ಕೂಡ ಹೋಗಿ ಆ ಭಾಗದಲ್ಲಿ ಈ ನಮ್ಮ ಎಲ್ಲ ಸುತ್ತೂರು ಇರ್ಸವಾಡಿಯ ಸಾಗುವಳಿದಾರನು ಕೂಡ ಬರಮಾಡಿಕೊಂಡು ಇವ್ರಿಗೆ ಅನ್ಯಾಯ ಆಗಿದೆ, ಅದನ್ನು ಜಾಯಿಂಟ್ ಸರ್ವೆ ಮಾಡಿ ನೀವು ಅವ್ರು ಬಿಡುಗಡೆ ಮಾಡಿಸ್ಕೊಡ್ಬೇಕು ಜಮೀನು ಅಂತ ಹೇಳಿದರು. ಆ ಪ್ರಯುಕ್ತ ಅವರು ಕೂಡ ಜಾಯಿಂಟ್ ರೀಸರ್ವೆ ಮಾಡಿಸ್ತೀನಿ ಅಂತ ಮಾತನ್ನು ಕೊಟ್ಟು ಪ್ರಾರಂಭ ಮಾಡಿದರು. ಕಾರಣಾಂತರದಿಂದ ವರ್ಗಾವಣೆ ಆಯಿತು, ಅದು ಅಲ್ಲೇ ನಿಂತೋಯ್ತು. ನಾನು ಒಂದು ಓಟಲ್ಲಿ ಗೆಲುವನ್ನು ಸಾಧಿಸಲಿಲ್ಲ. ಅವತ್ತು ಇಪ್ಪತ್ತು ವರ್ಷ ಆಗಿದೆ. ಇವತ್ತು ನಮ್ಮ ಅತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಯಾಗಿ ಬಂದಿದ್ದೇನೆ.
ರಾಮಾಯಣದಲ್ಲಿ ಹದಿನಾಲ್ಕು ವರ್ಷ ಆದರೆ ನನಗೆ ಈ ಕೃಷ್ಣನಿಗೆ ಹತ್ತೊಂಬತ್ತು ವರ್ಷದ ವನವಾಸ. ಏಕೋ ಏನೋ ಸಂದರ್ಭ ಸನ್ನಿವೇಶ, ನಾನು ಸೋತಿರ್ಬೋದು, ಆದರೆ ಕೊಡ್ತಾ ಇಲ್ಲ. ಒಂದು ಚುನಾವಣೆ ಇಪ್ಪತ್ತೈದು ಸಾವಿರ ಬಿಟ್ಟರೆ ಎರಡು ಸಾವಿರದ ಎಂಟರಲ್ಲಿ ಮೂರು ಪಕ್ಷಕ್ಕೂ ಇಪ್ಪತ್ತೈದು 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 ಸಾವಿರ ಕೊಟ್ಟಿದ್ರು. ನಾನು ಸೋದರ ಸಮೇತ ನಿಂತ್ಕೊಂಡು ಹದಿಮೂರು ಸಾವಿರ ಓಟ್ ಕಿತ್ತಾಕ್.